ಇನ್ನೊಂದು ಉದಾಹರಣೆ ಕೊಡ್ತೇನೆ. ನಾನು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳನ್ನು ಆಗಾಗ ಭೇಟಿಯಾಗ್ತಾ ಇರ್ತೇನೆ ತರಬೇತುದಾರ ಆದ್ದರಿಂದ. ಉದಾಹರಣೆಗೆ ನಾನು ದುಬೈಗೆ ಹೋಗ್ತೇನೆ, ನನ್ನ ಕಾರ್ಡನ್ನು ಕಳಿಸ್ತೇನೆ ಕಮಿಷನರ್ ಆಫ್ ಪೊಲೀಸ್ ಹತ್ರ, Doctor Bharath Chandra, chairman, Winners Institute. ಏನಾಗುತ್ತೆ ಅಂತಂದರೆ, ಕಮಿಷನರ್ ಆಫ್ ಪೊಲೀಸ್ ಇದ್ದಾರಲ್ಲ, ಅವರು ಎದ್ದು ಬಂದು ಬಾಗಿಲಿಗೆ ಬಂದು ಬಾಗಿಲು ತೆಗೆದು ನಿಮ್ಮನ್ನು ಒಳ ಕರೀತಾರೆ.
ಸರಿ.
ಚೆನ್ನಾಗಿ ಮಾತಾಡ್ತಾರೆ. ಕಾಫಿ ಬಂದ ಮೇಲೆ, ನಾವು ಕಾಫಿ ಕುಡಿದ ಮೇಲೆ ಅವರು ಕಾಫಿ ಕುಡಿತಾರೆ. ಮತ್ತೆ ಹೋಗ್ಬೇಕಾದ್ರೆ ಬಾಗಿಲೊಳಗೆ ಬಂದು "Nice to have met you, doctor" ಅಂತಲೂ ಹೇಳ್ತಾರೆ. ಇದು ಕಮಿಷನರ್ ಆಫ್ ಪೊಲೀಸ್ ಅವರಿಗಿರುವಂಥ ಕರ್ಟೆಸಿ. ಉದಾಹರಣೆ ಹೇಳ್ಬಿಡ್ತೇನೆ. ರೋಡಿನಲ್ಲಿರುವ ಪೊಲೀಸ್ ಕಾನ್ಸ್ಟೇಬಲ್ ಹತ್ರ ಮಾತಾಡೋಕ್ಕಾಗುತ್ತಾ? ಇಲ್ಲ, ಪೊಲೀಸ್ ಅಂತ ನಿಂತಿರ್ತಾನೆ. ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಬೋದು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹತ್ರ ಚೆನ್ನಾಗಿ ಮಾತಾಡ್ಬೋದು, ಕಮಿಷನರ್ ಆಫ್ ಪೊಲೀಸ್ ಹತ್ರ ಭಾಳ ಚೆನ್ನಾಗಿ ಮಾತಾಡ್ಬೋದು. You'll fall in love with him, what a wonderful person. ಅಂದರೆ ಜೀವನದಲ್ಲಿ ಎಷ್ಟು ಮೇಲಕ್ಕೆ ಹೋಗ್ತೇವೋ ಅಷ್ಟು ಜಾಸ್ತಿ ಕರ್ಟೆಸಿ. ಇನ್ನೊಂದ್ಸತಿ ಹೇಳ್ತೇನೆ, ಜೀವನದಲ್ಲಿ ಎಷ್ಟು ಮೇಲಕ್ಕೆ ಹೋಗ್ತೀರೋ ಅಷ್ಟು ಜಾಸ್ತಿ ಕರ್ಟೆಸಿ ಮತ್ತು ಎಷ್ಟು ಜಾಸ್ತಿ ಕರ್ಟೆಸಿ ಇದೆಯೋ ಅಷ್ಟು ಮೇಲಕ್ಕೆ ಹೋಗ್ತೀರಿ.
ಅಷ್ಟು ಮೇಲಕ್ಕೆ ಹೋಗ್ತೀವಿ.
ನಾನು ತರಬೇತುದಾರನಾಗಿ ಬಹುಶಃ ಇವತ್ತಿನವರೆಗೆ 1,000 ಜಾಗದಲ್ಲಿ ಕಳೆದ 42 ವರ್ಷದಲ್ಲಿ ಚೀಫ್ ಗೆಸ್ಟಾಗಿ ಹೋಗಿರ್ಬೋದು.
ಓಕೆ.
ನಾನು ಕರ್ನಾಟಕದಲ್ಲಿ, ಗುಜರಾತ್ನಲ್ಲಿ, ಈಗ ಕೇರಳದಿಂದ ಕರೀತಾ ಇದ್ದಾರೆ ಹೈಕೋರ್ಟ್ನವರು. ನಮ್ಮಲ್ಲಿ ಕೂಡ ಬಂದು ನಮ್ಮ ನ್ಯಾಯಾಧೀಶರುಗಳಿಗೆ ಸ್ವಲ್ಪ ಬುದ್ಧಿವಾದ ಹೇಳಿ ಪೊಲೀಸ್ ಟ್ರೈನಿಂಗ್ ಕಾಲೇಜಲ್ಲೂ ಕರೀತಾರೆ. ನಾವು ಹೋದಾಗ ಉದಾಹರಣೆ ಕೊಡ್ತೇನೆ, ಈ ನ್ಯಾಯಾಧೀಶರುಗಳಿಗೆ ಕೊಡುವಂಥ ಟ್ರೈನಿಂಗ್ ಪ್ರೋಗ್ರಾಮ್ನಲ್ಲಿ ನಾವು ಹೋದಾಗ, ನಾವು ಹಾಲಿಗೆ ಪಾದಾರ್ಪಣೆ ಮಾಡಬೇಕಾದ್ರೆ ಅಲ್ಲಿರುವಂಥ 400 ಜನ ನ್ಯಾಯಾಧೀಶರು ಎದ್ದು ನಿಂತ್ಕೋತಾರೆ, ಇನ್ಕ್ಲೂಡಿಂಗ್ ಹೈಕೋರ್ಟ್ ಜಸ್ಟಿಸ್ಗಳು ಎದ್ದು ನಿಂತ್ಕೋತಾರೆ, ಗುರುಗಳು ಬಂದರು ಅಂತ. ನಾವು ಕುಳಿತ ಮೇಲೆ ಅವ್ರು ಕುಳಿತುಕೊಳ್ತಾರೆ. ಇದು ಕರ್ಟೆಸಿ. ಕೆಲವು ಸತಿ ನಾವು ಕಾಲೇಜುಗಳಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಹೋಗ್ತೇವೆ. ನಾವು ಹೋದ್ರೂ ಲೆಕ್ಕ ಇಲ್ಲ. ನಾವು ವಾಪಸ್ ಹೋಗುವಾಗಲೂ ಯಾರೂ ನಿಂತ್ಕೊಳ್ಳೋದಿಲ್ಲ. ಮತ್ತೆ ನೀವು ಮಾತಾಡ್ತಿದ್ದಾಗೆ ಎದ್ದು ಎದ್ದು ಹೊರಗೆ ಹೋಗ್ತಿರ್ತಾರೆ. ಸೌಜನ್ಯತೆ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿ. ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಇದನ್ನು ನೋಡಿದ್ದೇನೆ. ಅದಕ್ಕೋಸ್ಕರ ಅವ್ರ ಮೇಲಕ್ಕೆ ಹೋಗಿದ್ದಾರೆ. So make the other person feel important and do it sincerely.
ತಮಾಷೆಗೆ ಮಾಡೋದಲ್ಲ, ಜೋಕಿಗೆ ಮಾಡೋದಲ್ಲ, ನಿಜವಾಗಿಯೂ ಇವತ್ತು ನಾನು ಒಬ್ಬ ಗಣ್ಯ ವ್ಯಕ್ತಿಯನ್ನು, ನಿಮ್ಮಂಥ ಗಣ್ಯ ವ್ಯಕ್ತಿಯನ್ನು ಭೇಟಿಯಾಗಿದ್ದೇನೆ ಅನ್ನುವಂಥ ಭಾವನೆಯನ್ನು ಪ್ರತಿಯೊಬ್ಬರಲ್ಲೂ ಮೂಡಿಸಿ, ಆವಾಗ ನೋಡಿ ಆ ವ್ಯಕ್ತಿಗಳ ಸ್ಪಂದನೆ ಮುಂದಿನ ಸತಿ.
ಹ್ಮ್
ನಿಜವಾಗ್ಲೂ ಹೇಳಬೇಕು ಅಂತಂದರೆ ಭಿಕ್ಷುಕನೊಡನೆ ಕೂಡ ಕಲೀಲಿಕ್ಕೆ ಬೇಕಾದಷ್ಟು ವಿಚಾರ ಇದೆ.
ಹ್ಮ್
ನಾನು ಹಲವಾರು ಸನ್ನಿವೇಶಗಳಲ್ಲಿ, ಹಲವು ಸಂದರ್ಭಗಳಲ್ಲಿ ಹಲವರ ಹತ್ರ ಪಾಠವನ್ನು ಕಲಿತಿದ್ದೇನೆ.
ಹ್ಮ್
ಅವರಿಗೆ ನಾನು ಪಾಠ ಕಲ್ತಿದ್ದೆ ಅಂತ ಹೇಳದೇ ಇರ್ಬೋದು.
ಹ್ಮ್
ಅವರು ಮಾತನಾಡುವ ಹಲವು ವಿಚಾರಗಳನ್ನು ನಾನು ಇವತ್ತರ ಯೋಚನೆ ಮಾಡಿರಲಿಲ್ಲ. ನಾನೊಬ್ಬ ವಿಚಾರವಾದಿ, ಹಲವು ವಿಚಾರಗಳಲ್ಲಿ ಮಾತಾಡ್ತಿರ್ತೇನೆ.
ಹ್ಮ್
ನನ್ನ ಮನಸ್ಸಿನಲ್ಲಿ ಏನು ಫೀಲಿಂಗ್ ಅಂತಂದರೆ ನಾನು ಬಹುಶಃ ಎಲ್ಲವನ್ನು ಯೋಚನೆ ಮಾಡಿ ಮುಗಿದು ಹೋಗಿದೆ ಅಂತ.
ಹ್ಮ್
ಇಲ್ಲ, ನಮಗಿಂತ ಮುಂದಕ್ಕೆ ಯೋಚನೆ ಮಾಡಿದವರು ಹಲವಾರು ವಿಚಾರದಲ್ಲಿ ಮುಂದಕ್ಕಿದ್ದಾರೆ.
ಹೌದು. ಹ್ಮ್
ಪ್ರತಿಯೊಂದು ಸನ್ನಿವೇಶದಲ್ಲೂ ಕಲೀಲಿಕ್ಕಿದೆ, ಪ್ರತಿಯೊಂದು ಗಳಿಗೆಯಲ್ಲಿ ಕಲೀಲಿಕ್ಕಿದೆ, ಕೊನೆಯ ಉಸಿರುವರೆಗೂ ಕಲೀಲಿಕ್ಕಿದೆ.
ಹ್ಮ್ ಹೌದು.
ಕೊನೆಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರಲ್ಲ ಆಂಬ್ಯುಲೆನ್ಸಲ್ಲಿ, ಆವಾಗಲೂ ಕೂಡ, ಅಂದರೆ ನಮ್ಮ ಮೃತದೇಹ ಹೋಗುತ್ತಲ್ಲ, ಆಗಲೂ ಕೂಡ ಪಾಠವನ್ನು ಕಲೀಲಿಕ್ಕೆ ಬೇಕಾದಷ್ಟು ವಿಚಾರ ಇದೆ.
ಹ್ಮ್ ಹ್ಮ್
ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಜೀವನದಲ್ಲಿ ಮುಂದಕ್ಕೆ ಹೋಗ್ತೇವೆ.
ಹ್ಮ್ ಹ್ಮ್
ಇನ್ನೊಂದು ಉದಾಹರಣೆ ಕೊಡ್ತೇನೆ. ಒಂದು ದಿನ ಆಸ್ಟ್ರೇಲಿಯನ್ ಪ್ರಧಾನಮಂತ್ರಿಗಳು ಬೆಳಿಗ್ಗೆ 5 ಗಂಟೆಗೆ ಪಾರ್ಕಿನಲ್ಲಿ ವಾಕಿಂಗ್ ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಜನ ಪತ್ರಕರ್ತರು ಹಿಂದಿಂದ ಬರ್ತಿರ್ತಾರೆ.
ಹ್ಮ್
ಪ್ರೈಮ್ ಮಿನಿಸ್ಟರ್ ಅವರು, ಪ್ರಧಾನಿಗಳು ಬೆಳಿಗ್ಗೆ 5 ಗಂಟೆಗೆ ಪಾರ್ಕಲ್ಲಿ ಏನು ಮಾಡ್ತಾರೆ?
ಹ್ಮ್
ಪಾರ್ಕ್ನಲ್ಲಿ ವಾಕಿಂಗ್ ಹೋಗ್ಬೇಕಾದ್ರೆ ಅಲ್ಲಿರುವ ಭಿಕ್ಷುಕರು ಇರ್ತಾರಲ್ಲ, ನನಗೆ ಮತ್ತೆ ಆ ಆಸ್ಟ್ರೇಲಿಯಾದಲ್ಲಿ ಭಿಕ್ಷುಕರಿದ್ದಾರೆ ಅಂತ ಕೇಳಬಾರ್ದು, ಉದಾಹರಣೆ ಕೊಡ್ತಿರೋದು.
ಹ್ಮ್
ಭಿಕ್ಷುಕರೇ ನೋಡಿದಾಗ ಪ್ರಧಾನಮಂತ್ರಿಗಳು ಹೇಳ್ತಾರಂತೆ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಪತ್ರಕರ್ತರು ಅಬ್ಜೆಕ್ಷನ್ ಹಾಕಿದ್ರು, ಆಕ್ಷೇಪಣೆ ಹಾಕಿದ್ರು, ಭಿಕ್ಷುಕರಿಗೆಲ್ಲ ನೀವು ಗುಡ್ ಮಾರ್ನಿಂಗ್ ಹೇಳ್ತಿರಲ್ಲ. ಆವಾಗ ಪ್ರಧಾನಮಂತ್ರಿಗಳು ಹೇಳಿದ್ರಂತೆ, ನಾನು ಗುಡ್ ಮಾರ್ನಿಂಗ್ ಹೇಳದೆ ಭಿಕ್ಷುಕನೇನಾದರೂ ಗುಡ್ ಮಾರ್ನಿಂಗ್ ಹೇಳಿದ್ರೆ ನಮ್ಮ ದೇಶದ ಘನತೆ ಏನಾಗುತ್ತೆ ಅಂತ ಕೇಳಿದಂತೆ ಅಲ್ವಾ? ಇದನ್ನು ಪ್ರತಿಯೊಬ್ಬರು ನೆನಪಿನಲ್ಲಿಟ್ಕೊಳ್ಬೇಕು, ಬಹಳ ಬಹಳ ಪ್ರಾಮುಖ್ಯ. ಮತ್ತೆ ಇನ್ನೂ ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ಉದಾಹರಣೆ, ನಾನು ನಮ್ಮ ಆಫೀಸಿನಲ್ಲಿ ಬಾಸ್.
ಹಾಂ
ಬೆಳಿಗ್ಗೆ 9 ಗಂಟೆಗೆ ಸೂಟ್ ಕೇಸ್ನೊಡನೆ ಆಗಮಿಸಿದೆ.
ಹಾಂ
ಒಳಗೆ ಹೋದೆ, ಆಫೀಸ್ನಲ್ಲಿ 30 ಜನ ಕೆಲಸ ಮಾಡ್ತಾ ಇದ್ದಾರೆ. ಯಾರೂ ಕೂಡ ಕುರ್ಚಿಯಿಂದ ಏಳಲಿಲ್ಲ, ಗುಡ್ ಮಾರ್ನಿಂಗ್ ಹೇಳಲಿಲ್ಲ.
ಹಾಂ ಹೇಳಲಿಲ್ಲ. ಹಾಂ
ಇಡೀ ನನ್ನ ಆ ದಿನ ವ್ಯರ್ಥ ಆಗೋಯ್ತು.
ಹಾಂ
ನಾನು ಬಾಸು, ನನಗೆ ಗುಡ್ ಮಾರ್ನಿಂಗ್ ಯಾರೂ ಹೇಳಲಿಲ್ಲ.
ಹಾಂ
ಅಂದರೆ ನನ್ನ ನೆಮ್ಮದಿಯನ್ನು ಕೆಡಿಸಿದವರು ಯಾರು?
ಅಲ್ಲಿರೋದು ವರ್ಕರ್ಸ್.
ಅಲ್ಲಿರೋ ಜನ. ಮತ್ತು ನನ್ನ ನೆಮ್ಮದಿ ಯಾವುದರ ಮೇಲೆ ನಿರ್ಭರವಾಗಿದೆ? ಜನರ ಮೇಲೆ.
ಹಾಂ
ಇದು ಸೋಮವಾರ ಆಗಿರೋದು.
ಮಂಗಳವಾರ ನೀವು dr. bharath chandra ಅವರ ಉಪನ್ಯಾಸ ಕೇಳಿದ್ರಿ, ಮಾನವೀಯ ಸಂಬಂಧಗಳು. ಬುಧವಾರ ನಾನು ಆಫೀಸ್ಗೆ ಹೋದೆ, ಬೆಳಗ್ಗೆ 9 ಗಂಟೆಗೆ ಸೂಟ್ ಕೇಸ್ಕೊಂಡು ಹೋದೆ. 30 ಜನ ಕೂತಿದ್ರು. ಪ್ರತಿಯೊಬ್ಬರ ಹತ್ರ ಹೋಗ್ಬಿಟ್ಟು ಗುಡ್ ಮಾರ್ನಿಂಗ್ ಅಂತೇಳಿ ನನ್ನ ರೂಮ್ನಲ್ಲಿ ಬಂದು ಕೂತ್ಕೊಂಡೆ.
ಓಕೆ.
ಗುರುವಾರ ಬೆಳಿಗ್ಗೆ ನಾನು ಆಫೀಸಿಗೆ 9 ಗಂಟೆಗೆ ಹೋದಾಗ ಏನಾಯಿತು?
ಎಲ್ಲರೂ ಅವರೇ.
ಒಂದು ದೊಡ್ಡ ಕಾಂಪಿಟಿಷನ್ ಸ್ಟಾರ್ಟ್ ಆಯಿತು. ಯಾರು ಫಸ್ಟು ಬಾಸಿಗೆ ಗುಡ್ ಮಾರ್ನಿಂಗ್ ಹೇಳ್ತಾರೆ? ಎಲ್ಲರೂ ಕುರ್ಚಿಯಿಂದ ಎದ್ದು, ಸ್ಪ್ರಿಂಗ್ ಕುರ್ಚಿಯಿಂದ, ಅದರಿಂದ ಟೋಸ್ಟ್ ಬರ್ತವೆ ನೋಡಿ, ಟೋಸ್ಟಿಂದ ಹಂಗೆ ಪಟಾಕ್ ಪಟಾಕ್ ಅಂತ ಎದ್ದು good morning sir, good morning ಅಂತಾರೆ.
ಓಕೆ.
ಇದು ಗುರುವಾರ.
ಹಾಂ.
ಈಗ ಯಾರು ಯಾರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ? ನನ್ನ ಒಳ್ಳೆಯ ನಡವಳಿಕೆಯಿಂದ ಇತರರನ್ನು ಕಂಟ್ರೋಲ್ ಮಾಡಿದ್ದೇನೆ. ಗುರುವಾರ ಇದಾಯ್ತಲ್ಲ. ಗುರುವಾರ ಒಂದು ಹುಡುಗಿ ಕೂತಿದ್ಲು, ಸುಮಿತ್ರಾ ಅಂತ.
ಹಾಂ.
ಅವಳು ಹೇಳಲೇ ಇಲ್ಲ ಕುರ್ಚಿಯಿಂದ.
ಹಾಂ.
ಪಾಕರೆಲ್ಲ ಇದ್ರು. ನಾನು ಸುಮಿತ್ರಾ ಹತ್ರ ಹೋಗ್ಬಿಟ್ಟು ಮೇಡಮ್ ಗುಡ್ ಮಾರ್ನಿಂಗ್ ಅಂತಂದೆ. ಶುಕ್ರವಾರ ಕುರ್ಚಿಯಿಂದ ಫಸ್ಟ್ ಹೇಳೋರು ಯಾರು?
ಸುಮಿತ್ರಾ
ಅಲ್ವಾ? ಅಂದರೆ ಯಾರು ಯಾರನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ? ನನ್ನ ಉತ್ತಮವಾದ ಸೌಜನ್ಯತೆಯಿಂದ ನಾನು ಇತರರನ್ನು ಕಂಟ್ರೋಲ್ ಮಾಡ್ತಾ ಇದ್ದೇನೆ. ಅಂದರೆ ಇನ್ನೊಂದು ವಿಚಾರ, ಅದೇನು ಕರ್ಟೆಸಿ ಇದೆ ಅದು ಮೇಲ್ಗಡೆಯಿಂದ ಕೆಳಗೆ ಬರಬೇಕು. ಆಗ ಆಟೋಮೆಟಿಕ್ಕಾಗಿ ಕೆಳಗಿಂದ ಮೇಲಕ್ಕೆ ಹೋಗುತ್ತೆ.
ಹಾಂ.
ಬಹಳ ಪ್ರಾಮುಖ್ಯವಾಗಿ ಎಲ್ಲರೂ ಅರ್ಥ ಮಾಡ್ಕೋಬೇಕು. ನೀವು ಎಷ್ಟು ಜನಕ್ಕೆ ಗುಡ್ ಮಾರ್ನಿಂಗ್ ಹೇಳ್ತೀರೋ ಮತ್ತು ಎಷ್ಟು ಜನಕ್ಕೆ ನೀವು ಒಂದು ಹಾರೈಸ್ತೀರೋ ಆಗಾಗ, ಅಷ್ಟು ಜನ ನಿಮಗೆ ಗುಡ್ ಮಾರ್ನಿಂಗ್ ಹೇಳಲೇಬೇಕು.
ಹ್ಞೂ.
ಇದು ರೂಲ್ಸ್.
ಹ್ಞೂ.
ನನಗೆ ಚಾಕ್ಲೇಟ್ ಅಂದರೆ ಬಹಳ ಖುಷಿ.
ಹ್ಞೂ.
ಈ ಉದಾಹರಣೆನ ಜನ ಅರ್ಥ ಮಾಡ್ಕೋತಾರೆ ಅಂತ ಊಹಿಸ್ತೇನೆ.
ಹ್ಞೂ.
ನನಗೆ ಚಾಕ್ಲೇಟ್ ಅಂದರೆ ಪಂಚಪ್ರಾಣ.
ಹ್ಞೂ.
ನಾನು ಮೀನು ಹಿಡಿಲಿಕ್ಕೆ ಹೋಗಿದ್ದೆ, ಚಾಕ್ಲೇಟ್ ಹಾಕಿದೆ.
ಹ್ಞೂ. ಹ್ಞೂ.
2 ಗಂಟೆ ಕೂತಿದ್ದೀನಿ, ಒಂದು ಮೀನು ಬರಲಿಲ್ಲ. ಆಹಾ, ಈಗ ಗೊತ್ತಾಯ್ತು ನನಗೆ, ನನಗೆ ಚಾಕ್ಲೇಟ್ ಖುಷಿ, ಮೀನಿಗಲ್ಲ ಅಲ್ವಾ?
ಹೌದು.
ಇದೇ ತಪ್ಪನ್ನು ನಮ್ಮ ಜೀವನದಲ್ಲಿ ಮಾಡ್ತಾ ಇಲ್ವಾ ನಾವು?
ಹ್ಞೂ.
ನನಗೇನು ಖುಷಿಯೋ ಅದನ್ನು ನಾನು ಎಲ್ಲರ ಹತ್ರ ಪ್ರೊಜೆಕ್ಟ್ ಮಾಡ್ತಾನೇ ಇದ್ದೀನಿ, ಜನರಿಗೆ ಖುಷಿ ಇಲ್ಲ.
ಹ್ಞೂ.
ನಾವು ಕೂಡ ನಮ್ಮ ಜೀವನದಲ್ಲಿ ಮೀನು ಹಿಡಿತಾ ಇದ್ದೀವಿ.
ಹ್ಞೂ.
We are fishing for compliments, we are fishing for people's love and affection, we are fishing for people's prosperity.
ಹ್ಞೂ. ಹ್ಞೂ. ಹ್ಞೂ.
ನಾವು ಕೂಡ ಜೀವನದಲ್ಲಿ ಗಾಳ ಹಾಕ್ತಾ ಇದ್ದೀವಿ ಜನರಿಗಾಗಿ, ಜನರ ಸಂತೋಷಕ್ಕಾಗಿ, ಜನರಿಂದ ಬರುವಂಥ ಒಂದು ರೆಸ್ಪೆಕ್ಟಿಗೋಸ್ಕರ.
ಹ್ಞೂ. ಹ್ಞೂ. ಹ್ಞೂ.
ಹಿಡಿದು ಅಲ್ಲಿ ಹಾಕಿರೋದೇನು? ಚಾಕ್ಲೇಟ್. ಏನು ಹಾಕ್ಬೇಕಾಗಿತ್ತು? ಎರೆಹುಳ ಹಾಕಬೇಕಾಗಿತ್ತು.
ಸ್ನೇಹಿತರೆ, ಇಷ್ಟನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಎಲ್ಲರೂ ಕೂಡ ಜೀವನದಲ್ಲಿ ಬೇಕಾದಷ್ಟು ಸಾಮರಸ್ಯ ಮತ್ತು ಜನರನ್ನ ಮ್ಯಾನಿಪುಲೇಟ್ ಮಾಡ್ತಾ ಇಲ್ಲ. ಜನರಿಗೆ ಏನು ಬೇಕೋ ಅದನ್ನು ಹೇಳಿದಾಗಲೇ ದೇವರು ನಮ್ಮನ್ನು ಮೆಚ್ಚೋದು ಅಲ್ವಾ? ಈ 9 ಸೂತ್ರಗಳನ್ನು ಇದರದೊಂದು ಪ್ರಿಂಟ್ಔಟ್ ತಗೊಂಡು ಅಥವಾ ಕೈಯಲ್ಲಿ ಬರೆದು ನಿಮ್ಮ ಮಲಗುವ ಕೋಣೆಯ ಗೋಡೆಯ ಮೇಲೆ ಅಂಟಿಸಿಕೊಂಡು ಪ್ರತಿದಿನ ನೋಡಿಕೊಂಡು ಇವುಗಳನ್ನು ನಾನು ನನ್ನ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದಿದ್ದೇನೋ ಇಲ್ಲವೋ ಅಂತ ಒಂದು ದಿನಕ್ಕೆ ಒಂದ್ಸತಿನಾರು ಒಂದು ನಿಮಿಷ ಯೋಚನೆ ಮಾಡ್ತೀನಿ ಅಂತಂದರೆ ಮುಂದಿನ ದಿನಗಳಲ್ಲಿ ಈ ಸುವರ್ಣ ಸೂತ್ರಗಳು ನಿಮಗೆ ರಕ್ತಗತವಾಗಿ ಹೋಗ್ತವೆ. ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಯಾರನ್ನು ನೋಡಿದ್ರೂ ತೆಗೊಳ್ಳೋದನ್ನು ಸ್ಟಾಪ್ ಮಾಡ್ತೀರಿ ಮತ್ತು ನೀವು ಮೆಚ್ಚುಗೆಯನ್ನು ವ್ಯಕ್ತಪಡಿಸೋದನ್ನು ಪ್ರಾರಂಭ ಮಾಡ್ತೀರಿ. ಜನರ ಬಗ್ಗೆ ಇಂಟ್ರೆಸ್ಟ್ ತಗೊಳ್ತೀರಿ, ಆಟೋಮ್ಯಾಟಿಕ್ ಸ್ಮೈಲ್ ಸ್ಟಾರ್ಟ್ ಆಗುತ್ತೆ, ಪ್ರತಿಯೊಬ್ಬರನ್ನು ಕೂಡ ಗಣ್ಯ ವ್ಯಕ್ತಿ ಥರ ಕಾಣ್ತೀರಿ. ಇದು ಬಹಳ ಇಂಪಾರ್ಟೆಂಟ್. ಇದನ್ನು ದಯವಿಟ್ಟು ಕನ್ನಡಿಗರು ಇವತ್ತಿನಿಂದ ಸ್ವಲ್ಪ ತರಬೇತಿಯನ್ನು ತಗೊಂಡು ದಿನಾ ಇದರ ಪ್ರಾಕ್ಟೀಸನ್ನು ಮಾಡಿ ಅಂತ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ.
ಸರ್, ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಅಂದ್ರೆ ವ್ಯಕ್ತಿತ್ವವನ್ನ ಹೇಗೆ ನಾವು ಬೆಳವಣಿಗೆ ಮಾಡ್ಕೋಬೇಕು, ಎಲ್ಲರ ಜನರ ಮೆಚ್ಚುಗೆಗೆ ನಾವು ಹೇಗೆ ಪಾತ್ರರಾಗಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. ತುಂಬಾನೇ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.